Hello guys, welcome back to a new video. Jawaharlal Nehru ತಾರಾಲಯ ಬೆಂಗಳೂರಿನಲ್ಲಿ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಇದು Government job notification ಆಗಿರ್ತದೆ. ಸೊ ಇದರಲ್ಲಿ ಯಾವ್ಯಾವ ಒಂದು ಪೋಸ್ಟು ಖಾಲಿ ಇದ್ದಾವೆ ಅಂತಂದರೆ SDA ಮತ್ತು FDA ಹುದ್ದೆಗಳು ಖಾಲಿ ಇದ್ದಾವೆ. ಅದಕ್ಕೆ ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಇದರ ಒಂದು ಲಾಸ್ಟ್ ಡೇಟ್ ನೋಡೋದಾದರೆ 15/7/2025 ಕೊನೆಯ ದಿನಾಂಕ ಆಗಿರ್ತದೆ. ಇದರ ಒಂದು ಕ್ವಾಲಿಫಿಕೇಷನ್, ಏಜ್ ಲಿಮಿಟ್ ಎಲ್ಲ ನೋಡೋದಾದರೆ, ಇದರ ಒಂದು ಏಜ್ ಲಿಮಿಟ್ ನೋಡಿದ್ರೆ 28 ವರ್ಷ ಕೊನೆಯ ವರ್ಷ ಆಗಿರ್ತದೆ. ಅಂದರೆ ನಿಮಗೆ 28 ವರ್ಷದ ಒಳಗಡೆ ಇದ್ದರೆ ಅಪ್ಲೈ ಮಾಡ್ಬೋದು. ಹಾಗೆ ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ SC STದವರಿಗೆ 5 ವರ್ಷ ಇರ್ತದೆ, OBCದವರಿಗೆ 3 ವರ್ಷ ಇರ್ತದೆ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ದವರಿಗೆ ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ದವರಿಗೆ 10 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತದೆ. ಪೇ ಸ್ಕೇಲ್ ನೋಡೋದಾದರೆ SDAದವರಿಗೆ 34,100ರಿಂದ 67,600 ಸೆವೆಂತ್ ಪೇ ಇರ್ತದೆ. FDAಗೆ ಮತ್ತು ಬೇರೆ ಪೇ ಸ್ಕೇಲ್ ಇದೆ. ಹಾಗೆ ಹೆಚ್ಚಿನ ಆದ್ಯತೆ ಯಾರಿಗೆ ಕೊಡ್ತಾರಂತಂದರೆ ಯಾರ್ದೆಲ್ಲ ಟೈಪ್ ಕನ್ನಡ ಮತ್ತು ಇಂಗ್ಲೀಷ್ ಟೈಪಿಂಗ್ ಬರಬೇಕು, ಹಾಗೆ ಶೀಘ್ರಲಿಪಿ ಬಂದರೂ ಕೂಡ ಒಳ್ಳೆಯ ಆದ್ಯತೆ ಕೊಡ್ತಾರೆ. ಡಿಗ್ರಿ BCom ಅಥವಾ MCom ಎಲ್ಲ ಆಗಿದ್ದರೂ ಹೆಚ್ಚಿನ ಆದ್ಯತೆ ಅದಕ್ಕೆ ಕೊಡ್ತಾರೆ. ನಿಮಗೆ ಇದಕ್ಕೆ ಬೇಕಾಗಿರೋ ಕ್ವಾಲಿಫಿಕೇಷನ್ ಏನಪ್ಪ ಅಂತಂದರೆ ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯದಿಂದ ಡಿಗ್ರಿ ಮುಗಿಸಿರ್ಬೇಕು ನೀವು. ಹಾಗೆ ಡಿಗ್ರಿಯಲ್ಲಿ ಅಗ್ರಿಗೇಟ್ 50%ಗಿಂತ ಜಾಸ್ತಿ ಆಗಿರಬೇಕು. ನಿಮಗೆ computer knowledge ಇರಬೇಕು, MS Word knowledge ಇರಬೇಕಾಗಿರ್ತದೆ. ಹಾಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಕೂಡ ಟೈಪ್ ಮಾಡಲಿಕ್ಕೆ ಬರ್ತಿರಬೇಕು. ಓಕೆ, ಹಾಗೆ ನೆಕ್ಸ್ಟ್ ನೋಡೋದಾದರೆ ವರ್ಕ್ ಏನಿರ್ತದೆ ಇದರಲ್ಲಿ SDAದವರಿಗೆ ವರ್ಕ್ ಏನಿರ್ತದೆ ಅಂದರೆ ಡಿಕ್ಟೇಷನ್ ಅದೆಲ್ಲ ಕೊಡ್ತಾರೆ, ಅದನ್ನು ಡಿಕ್ಟೇಷನ್ ಕೇಳಿಸ್ಕೊಂಡು ಟೈಪ್ ಮಾಡೋದಿರುತ್ತೆ. ಹಾಗೆ ಫೈಲ್ ಮೂಮೆಂಟ್ ಮಾಡೋದೆಲ್ಲ ಇರುತ್ತೆ. ಇದು ಎವ್ರಿ ಮಂಡೇ ಹಾಲಿಡೇ ಇರ್ತದೆ. ಇದು ಯಾವುದೇ ರೀತಿ ಆನ್ಲೈನ್ ಅಪ್ಲಿಕೇಶನ್ ಇರುವುದಿಲ್ಲ, ಆಫ್ಲೈನ್ ಅಪ್ಲಿಕೇಶನ್ ಇರ್ತದೆ. ಇದರದೊಂದು ಅಪ್ಲಿಕೇಶನ್ ಫಾರ್ಮ್ ಏನಿದೆಯಲ್ಲ, ನಮ್ಮ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನೋಟಿಫಿಕೇಷನ್ನು, ಅಪ್ಲಿಕೇಶನ್ ಫಾರ್ಮು ಎಲ್ಲ ಕೂಡ ಚಾನಲ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿಕೊಂಡು ನೋಡಬಹುದು. ಇಲ್ಲಿ ತೋರಿಸ್ತೀನಿ ನಾನು ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿದ್ದಾವೆ ಅಪ್ಲಿಕೇಶನ್ ಫಾರ್ಮ್ ಅಂತ ಎಲ್ಲ ಕೂಡ. ಅದು ಅಪ್ಲಿಕೇಶನ್ನ ಪೋಸ್ಟ್ ಯಾರಿಗೆ ಮಾಡಬೇಕಂದ್ರೆ the director Jawaharlal Nehru Planetarium, Shri T Chowdaiah road, High Grounds, Bengaluru 560001. ಇಲ್ಲಿಗೆ ನೀವು ಪೋಸ್ಟ್ ಮುಖಾಂತರ ನಿಮ್ಮ ಡಾಕ್ಯುಮೆಂಟ್ಸು ಹಾಗೂ ಇದರ ಒಂದು ಅಪ್ಲಿಕೇಶನ್ ಫಾರ್ಮು ಕಳಿಸ್ಬೇಕಾಗ್ತದೆ. ಕೊನೆಯ ದಿನಾಂಕ ಜುಲೈ 15 ಆಗಿರ್ತದೆ. ಹಾಗೆ FDA ಬಗ್ಗೆ ನೋಡೋದಾದರೆ FDಗೂ ಕೂಡ ಕೊನೆಯ ದಿನಾಂಕ 15/7/2025 ಆಗಿರ್ತದೆ. ಏಜ್ ಲಿಮಿಟು ಕೂಡ 28 ವರ್ಷ ಇರ್ತದೆ. ಪೇ ಸ್ಕೇಲ್ ನೋಡೋದಾದರೆ 44,425ರಿಂದ 83,700 ರೂಪಾಯಿ ಆಗಿರ್ತದೆ. ಸೆವೆಂತ್ ಪೇ ಇದು ಕೂಡ. ಇದರ ಒಂದು ಕ್ವಾಲಿಫಿಕೇಷನ್ ಕೂಡ ಗ್ರ್ಯಾಜುಯೇಟ್ ಆಗಿರಬೇಕು, ಅಂದರೆ ಪದವಿ ಆಗಿರಬೇಕು ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯದಿಂದ.
ಇದಕ್ಕೆ ಆಕ್ಷೇಪಣೆ ಮಾಡೋದು ಅಂದರೆ ಹೆಚ್ಚಿನ ಮಹತ್ವ ಯಾರಿಗೆ ಕೊಡ್ತಾರೆ ಅಂದರೆ ಪೋಸ್ಟ್ ಗ್ರ್ಯಾಜುಯೇಟ್ ಇನ್ MCom ಆಗಿರಬೇಕು, ಇಲ್ಲಾಂದರೆ BCom ಆದರೂ ಓಕೆ ನಡೀತದೆ. ಈಗ ಬೇಕಾಗಿರೋ ಕ್ವಾಲಿಫಿಕೇಷನ್ ಅಂದರೆ ಯಾವುದಾದ್ರದ್ದು ಒಂದು ವಿಶ್ವವಿದ್ಯಾಲಯದಿಂದ ನಿಮಗೆ ಪದವಿ ಆಗಿರಬೇಕು, ಹಾಗೆ computer knowledge ಇರಬೇಕು ಸ್ವಲ್ಪ. ಅಂದರೆ ಸಾಫ್ಟ್ವೇರ್ ಪ್ಯಾಕೇಜ್ ಅಂದರೆ ಟ್ಯಾಲಿ, ಎಕ್ಸೆಲ್, ಹಾಗೆ MS office ಪೂರ್ತಿ ಗೊತ್ತಿರಬೇಕು. ಅಂದರೆ ಪವರ್ ಪಾಯಿಂಟು, ಎಕ್ಸೆಲು ಮತ್ತು MS Word. Kannada, English ಎರಡರಲ್ಲೂ ಟೈಪಿಂಗ್ ಮಾಡ್ಲಿಕ್ಕೆ ಬರ್ತಿರಬೇಕು, ಡಿಕ್ಟೇಷನ್ ತಗೊಂಡ್ಬಿಟ್ಟು. ಹಾಗೆ ಏನಂತಂದರೆ ಯಾರೆಲ್ಲ ಶಾರ್ಟ್ ಹ್ಯಾಂಡ್ ಮುಗಿಸಿರ್ತಾರೆ, ಹಾಗೆ ಡಿಪ್ಲೊಮಾ ಎಲ್ಲ ಮುಗಿಸಿರ್ತಾರಲ್ಲ, ಅವರಿಗೆ ಮೊದಲ ಆದ್ಯತೆ ಕೊಡಲಿಕ್ಕಿದೆ ಇದರಲ್ಲಿ. ಮತ್ತು ಇಲ್ಲಿದೆ ನೋಡಿ, MCom MBA in finance ಯಾರು ಮುಗಿಸಿದಾರಲ್ಲ, ಸೊ ಅವರಿಗೂ ಮೊದಲ ಆದ್ಯತೆ ಕೊಡ್ತಾರೆ. ಮತ್ತು ಎಕ್ಸ್ಪೀರಿಯೆನ್ಸ್ ಇದ್ದವರಿಗೂ ಕೂಡ ಫಸ್ಟ್ ಆದ್ಯತೆ ಕೊಡಲಿಕ್ಕಿದೆ. ಇದು ಸೇಮ್ ಎರಡು ಕೂಡ ಆಫ್ಲೈನ್ದೇ ಇರುತ್ತೆ. ಇದರ ಒಂದು ಅಪ್ಲಿಕೇಶನ್ ಫಾರ್ಮು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈ ಅಪ್ಲಿಕೇಶನ್ ಕೂಡ ಅಲ್ಲಿಗೇ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗುತ್ತೆ. ನೀವು ಯಾವ ಒಂದು ಇದಕ್ಕೆ ಯಾವ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅದರ ಒಂದು ಹೆಸರು ಪೋಸ್ಟ್ ಕಾರ್ಡ್ ಮೇಲೆ ಹಾಕಬೇಕಾಗಿರುತ್ತೆ. SDA ಅಂತ ಇದ್ದರೆ SDA ಅಂತ ಬರಿಬೇಕು, FDA ಅಂತ ಇದ್ದರೆ FDA ಅಂತ ಬರಿಬೇಕು ಅಂತ ಹೇಳ್ತಿದ್ದಾರೆ. ಇದು ಯಾವುದೇ ರೀತಿಯಾಗಿ ಆನ್ಲೈನ್ ಅಪ್ಲಿಕೇಶನ್ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಂ, ಇಲ್ಲಿ ಕನ್ನಡದಲ್ಲಿ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಎಲ್ಲಿಗೆ ಕಳಿಸ್ಬೇಕು ಅಂತಂದರೆ ಇಲ್ಲಿದೆ, ನಿರ್ದೇಶಕರು Jawaharlal Nehru ತಾರಾಲಯ, ಶ್ರೀ ಟಿ ಚೌಡಯ್ಯ ರಸ್ತೆ, ಹೈ ಗ್ರೌಂಡ್ಸ್, ಬೆಂಗಳೂರು 560001. ಇಲ್ಲಿಗೆ 15/7/2025ರೊಳಗೆ ತಲುಪುವಂತೆ ನೀವು ಪೋಸ್ಟ್ ಮುಖಾಂತರ ಕಳಿಸ್ಬೇಕು. ಭಾಳ ದಿನ ವೇಟ್ ಮಾಡೋಕ್ಕೆ ಹೋಗಬೇಡ್ರಿ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಅದು ನೋಡು, ಇವತ್ತಿಂದೇ ನೀವು ಅಪ್ಲೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ, ಆಯಿತಾ? ಹಾಗೆ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿಯಾಗಿರ್ತದೆ ಅಂತಂದರೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ನಿಮಗೆ. ಇದು SDA application form ಇರುತ್ತೆ. ನಿಮ್ಮ ಹೆಸರು, ತಂದೆ ಹೆಸರು, ಹುಟ್ಟಿದ ದಿನಾಂಕ, ವಯಸ್ಸು. ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಏನಿದೆಯಲ್ಲ ಇದು ಇದ್ರ ಕೆಳಗಡೆ ಇದೆ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇವೆರಡು ಫಾರ್ಮ್ಸ್ ಇರುತ್ತೆ. ಇದನ್ನು ಫಿಲ್ ಮಾಡಿಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ನ ಹಚ್ಚಿ ಪೋಸ್ಟ್ ಮುಖಾಂತರ ಕಳಿಸ್ಬೇಕು, ಆಯಿತಾ? Thank you for watching. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸ್ಬಹುದು, ನಾವು ಅದಕ್ಕೆ ಆನ್ಸರ್ ಮಾಡಲಿಕ್ಕಿದ್ದೀವಿ.
Thanks for watching. Please subscribe for more typing and steno videos. Don't forget to hit the bell icon for updates.